ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಒ ಎಂ ಆರ್ನಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ಆಯ್ಕೆ ಆಗುವುದಿಲ್ಲ. ಒ ಎಂ ಆರನ್ನು ಸರಿಯಾಗಿ ತುಂಬುವ ವಿಧಾನವನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ತಿಳಿಸಲಿದ್ದೇನೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಯಾವುದೇ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ, ಅಂದರೆ there will be no negative evaluation. ಈ ಪ್ರವೇಶ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಮುಂದೆ, ಒಂದೇ ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚು ಉತ್ತರಗಳನ್ನು ಗುರುತು ಹಾಕಿದ್ದಲ್ಲಿ ಅಂತಹ ಉತ್ತರಕ್ಕೆ ಯಾವುದೇ ಅಂಕವನ್ನು ನೀಡುವುದಿಲ್ಲ. If more than one answer is marked for the same question, no marks will be given for that answer. ಇದರ ಅರ್ಥ ಇಷ್ಟೇ, ಒಂದು ಪ್ರಶ್ನೆಗೆ ಒಂದೇ ಉತ್ತರವನ್ನು ವಿದ್ಯಾರ್ಥಿಗಳು ಗುರುತು ಮಾಡಬೇಕಾಗುತ್ತದೆ. ಇಲ್ಲಿ ನೋಡಬಹುದು, ಸರಿಯಾದ ಕ್ರಮ ಮತ್ತು ತಪ್ಪು ಕ್ರಮಗಳನ್ನು ನೀಡಿದ್ದಾರೆ. ಸರಿಯಾದ ಕ್ರಮವೆಂದರೆ ಒಂದು ಪ್ರಶ್ನೆಗೆ ಒಂದು ಆಯ್ಕೆಯನ್ನು ಮಾತ್ರ ಗುರುತು ಮಾಡಬೇಕು. ವಿದ್ಯಾರ್ಥಿಗಳು ಒಂದಕ್ಕಿಂತ ಹೆಚ್ಚು ಆಯ್ಕೆಯನ್ನು ಗುರುತು ಮಾಡುವುದು ಅಥವಾ ಕ್ರಾಸ್ ಅಂದರೆ ರಾಂಗ್ ಮಾರ್ಕ್ ಹಾಕುವುದು, ರೈಟ್ ಮಾರ್ಕ್ ಹಾಕುವುದು, ಅರ್ಧ ತುಂಬುವುದು ಅಥವಾ ಅರ್ಧಕ್ಕಿಂತ ಹೆಚ್ಚು ತುಂಬುವುದು ಅಥವಾ ಎರಡು ಆಯ್ಕೆಗಳಿಗೆ ವಿದ್ಯಾರ್ಥಿಗಳು ಗುರುತು ಮಾಡಿದ್ದಲ್ಲಿ ಅಂತಹ ಉತ್ತರಗಳಿಗೆ ವಿದ್ಯಾರ್ಥಿಗಳಿಗೆ ಯಾವುದೇ ಅಂಕಗಳನ್ನು ನೀಡುವುದಿಲ್ಲ. ಇಲ್ಲಿಯೂ ಸಹ ಅದನ್ನೇ ತಿಳಿಸಲಾಗಿದೆ. ಒಂದು ಉತ್ತರಕ್ಕೆ ಒಂದೇ ಆಯ್ಕೆಯನ್ನು ಗುರುತು ಮಾಡಬೇಕು. ಇನ್ಕರೆಕ್ಟ್ ಮೆಥಡ್ನಲ್ಲಿ ಎರಡು ಗುರುತು ಮಾಡುವುದು, ರಾಂಗ್ ಮಾರ್ಕ್ ಹಾಕುವುದು, ರಾಂಗ್ ರೈಟ್ ಮಾರ್ಕ್ ಹಾಕುವುದು, ಅರ್ಧ ತುಂಬುವುದು, ಇದಕ್ಕೆ ಅಂಕಗಳು ನೀಡಲಾಗುವುದಿಲ್ಲ. ಜೈ ಜವಾನ್ ಆನ್ಲೈನ್ ಕ್ಲಾಸಸ್ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಆನ್ಲೈನ್ ಲೈವ್ ಕ್ಲಾಸಸ್. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರಲ್ಲಿ ಪ್ರತಿದಿನ ಲೈವ್ ಕ್ಲಾಸಸ್ಸನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ಯೂರ್ಲಿ ಇನ್ ಇಂಗ್ಲಿಷ್ ಮೀಡಿಯಂ ತೆಗೆದುಕೊಳ್ಳಲಾಗುವುದು. ಆನ್ಲೈನ್ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ವಿದ್ಯಾರ್ಥಿಗಳಿಗೆ ನೀಡಿದ ಹದಿನಾರು ಪುಟದ ಪ್ರಶ್ನೆ ಪತ್ರಿಕೆ ಮತ್ತು ಪ್ರಶ್ನೆಗಳ ಸಂಖ್ಯೆ ಒಂದರಿಂದ ಎಂಬತ್ತು ಸರಿಯಾಗಿದೆ ಒಮ್ಮೆ ನೋಡಿಕೊಳ್ಳಲು ತಿಳಿಸಿ. ಒ ಎಂ ಆರ್ ಮತ್ತು ಪ್ರಶ್ನೆ ಪತ್ರಿಕೆಯಲ್ಲಿ ಕೋಡ್ ಒಂದೇ ಆಗಿರಬೇಕು. ಇದರಲ್ಲಿ ಯಾವುದಾದರೂ ದೋಷ ಕಂಡುಬಂದರೆ ಅದನ್ನು ಅಲ್ಲಿಯ ಸಿಬ್ಬಂದಿಯ ಗಮನಕ್ಕೆ ತರಲು ತಿಳಿಸಿ. ಮುಂದೆ ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಬಳಸಬೇಕು. ಇಲ್ಲಿ ಪೆನ್ಸಿಲ್ನಿಂದ ಮಾರ್ಕ್ ಮಾಡಬಾರದು. Use only blue or black ink ball point pen, do not use the pencil. ಇಲ್ಲಿ ತೋರಿಸಿದ ಹಾಗೆ ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಆಯ್ಕೆಯನ್ನು ತುಂಬಲು ಬಳಸಬೇಕು. ಒ ಎಂ ಆರ್ ಉತ್ತರ ಹಾಳೆಗಳ ಮರು ಎಣಿಕೆಗೆ ಅಥವಾ ಮರು ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಮನವಿಗಳನ್ನು ಸ್ವೀಕರಿಸುವುದಿಲ್ಲ. O M R will not entertain appeals for recounting, re-evaluation of answer sheets. ಇಲ್ಲಿ ನೋಡಬಹುದು ಒಂದು ಒ ಎಂ ಆರ್ ಪತ್ರಿಕೆಯ ಒಂದು ಚಿತ್ರ. ಇದರಲ್ಲಿ ನಾಲ್ಕು ವಿಭಾಗಗಳನ್ನು ನೀಡಿರುತ್ತಾರೆ. ಮೆಂಟಲ್ ಎಬಿಲಿಟಿ ಎರಡು ವಿಭಾಗ, ನಲವತ್ತು ಪ್ರಶ್ನೆಗಳು, ಅರ್ಥಮೆಟಿಕ್ ಇಪ್ಪತ್ತು ಪ್ರಶ್ನೆಗಳು, ಲ್ಯಾಂಗ್ವೇಜ್ ಇಪ್ಪತ್ತು ಪ್ರಶ್ನೆಗಳು. ಇಲ್ಲಿ ಉದಾಹರಣೆಗೆ ಒ ಎಂ ಆರಿನ ಒಂದು ಭಾಗವನ್ನು ಆಯ್ಕೆ ಮಾಡಿದ್ದೇವೆ. ಒಂದನೆಯ ಪ್ರಶ್ನೆಗೆ ಆಯ್ಕೆ ಬಿ ಆಗಿದ್ದರೆ ಅದನ್ನು ಯಾವ ಥರ ತುಂಬಬೇಕು? ವೃತ್ತಾಕಾರವನ್ನು ಪೂರ್ಣವಾಗಿ ತುಂಬಬೇಕಾಗುತ್ತದೆ. ಪರಿಧಿಯಿಂದ ಪ್ರಾರಂಭಿಸಿ ವಿದ್ಯಾರ್ಥಿಗಳು ಅದರ ಒಳಭಾಗದಲ್ಲಿ ಪೂರ್ಣವಾಗಿ ವೃತ್ತವನ್ನು, ಅಂದರೆ ಒ ಎಂ ಆರ್ ವೃತ್ತವನ್ನು ಪೂರ್ಣವಾಗಿ ತುಂಬಬೇಕಾಗುತ್ತದೆ. ಇಲ್ಲಿ ಯಾವುದೇ ಗ್ಯಾಪ್ಗಳನ್ನು ಬಿಡಬಾರದು, ಪೂರ್ಣವಾಗಿ ವೃತ್ತವನ್ನು ತುಂಬಬೇಕಾಗುತ್ತದೆ ವಿದ್ಯಾರ್ಥಿಗಳು. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು, ಅದು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ. ಆನ್ಲೈನ್ ಕ್ಲಾಸಸ್ ಪ್ರತಿದಿನ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.